ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ಹುಡುಗ ರಮೇಶ್. Mudduraam davanagere YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂದರೆ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಕೌಲಹಳ್ಳಿ ಗ್ರಾಮದಲ್ಲಿ ಇಟ್ಟಿಗೆ ಫ್ಯಾಕ್ಟ್ರಿ ಇದೆ. ಇಟ್ಟಿಗೆನ ತಯಾರು ಮಾಡಲಿಕ್ಕೆ ಏನೇನು ಬೇಕು ಅಂತ ಮತ್ತು ಇಟ್ಟಿಗೆನ ಹೇಗೆ ತಯಾರು ಮಾಡ್ತಾರೆ ಅಂತ ನಾನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ನೀಡ್ತೀನಿ. ಅದಕ್ಕಿಂತ ಮೊದಲೇ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದೀರಾ, ನೀವು ಕೂಡ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಟಕ್ ಅಂತ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ಆ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಬನ್ನಿ ಹಾಗಿದ್ರೆ ಇಟ್ಟಿಗೆನ ಹೇಗೆ ತಯಾರು ಮಾಡ್ತಾರೆ ಅಂತ ಒಳಗಡೆ ನೋಡ್ಕೊಂಡು ಬರೋಣ. ಬನ್ನಿ, ನಾವು ಇವಾಗ ಇಟ್ಟಿಗೆ ಫ್ಯಾಕ್ಟ್ರಿ ಒಳಗಡೆ ಹೋಗ್ತಾ ಇದ್ದೀವಿ. ಇಟ್ಟಿಗೆನ ತಯಾರು ಮಾಡಲಿಕ್ಕೆ ಏನೇನು ಸಾಮಾನುಗಳು ಬೇಕು ಮತ್ತು ಯಾವ ಯಾವ ರೀತಿಯ ಮಷಿನ್ಗಳಿದ್ದಾವೆ ಅಂತ ವಿಡಿಯೋದಲ್ಲಿ ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಟ್ಟಿಗೆಯನ್ನು ತಯಾರು ಮಾಡಲಿಕ್ಕೆ ಮೊದಲನೇದಾಗಿ ಮಣ್ಣು ಬೇಕಾಗುತ್ತದೆ. ಈ ಮಣ್ಣನ್ನು ಕೆರೆಯಿಂದ ತರಲಾಗುತ್ತದೆ. ಕೆರೆಯಿಂದ ತಂದು ಒಂದು ಖಾಲಿ ಏರಿಯಾದಲ್ಲಿ ಸ್ಟೋರೇಜ್ ಮಾಡಿಕೊಂಡು ನಂತರ ಒಂದು ವರ್ಷ ಬಿಟ್ಟು ಇಟ್ಟಿಗೆಯನ್ನು ತಯಾರು ಮಾಡಲಿಕ್ಕೆ ಬಳಸಲಾಗುತ್ತದೆ. ಮಣ್ಣನ್ನು JCBಯಿಂದ ಮಷೀನ್ಗೆ ಶಿಫ್ಟ್ ಮಾಡಲಾಗುತ್ತದೆ. ನೋಡಿ, ಇಟ್ಟಿಗೆಯನ್ನು ತಯಾರು ಮಾಡಲಿಕ್ಕೆ ಬೇಕಾಗುವಂಥ ಮಣ್ಣನ್ನು ಹೇಗೆ ಶಿಫ್ಟ್ ಮಾಡಲಾಗುತ್ತೆ ಅಂತ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇದೆ. JCB ಮಣ್ಣನ್ನು ತುಂಬಿಕೊಂಡು ಫ್ಯಾಕ್ಟ್ರಿ ಒಳಗಡೆ ಹೋಗಿ ಮಷೀನ್ ಒಳಗಡೆ ಸುರಿಯುತ್ತದೆ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮಗೂ ಕೂಡ ಯಾರಿಗಾದರೂ ಇಟ್ಟಿಗೆ ಬೇಕಂದರೆ ನಾನು ಕೊನೆಯಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ. ಇಟ್ಟಿಗೆ ಯಾರಿಗೆಲ್ಲ ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಟ್ಟಿಗೆ ಮಾತ್ರ ತುಂಬ ಸೂಪರಾಗಿದೆ, ಅಲ್ಟಿಮೇಟ್ ಆಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ JCB ಮಣ್ಣನ್ನು ಮಷಿನ್ ಒಳಗಡೆ ಸುರಿಯೋದು ನಿಮಗೆ ಕಾಣಿಸ್ತಾ ಇದೆ.
ಅದು ಆಲ್ರೆಡಿ ಒಂದು ಸರಿ ಸುರಿದಿದೆ, ಫುಲ್ಲಾಗಿದೆ, ಆದರೂ ಸ್ವಲ್ಪ ಸುರಿತಾ ಇದೆ. ಮತ್ತೆ ಎರಡನೇದಾಗಿ ಮಷೀನಿನ ಒಳಗಡೆ JCB ಮಣ್ಣನ್ನು ಸುರಿದ ತಕ್ಷಣ ಈ ಮಷೀನಿನ ಕೆಲಸ ಏನಪ್ಪ ಅಂದರೆ, ಮಣ್ಣು ಅಂದಮೇಲೆ ಕಸ, ಕಡ್ಡಿ, ದೊಡ್ಡ ಕಲ್ಲು, ಸಣ್ಣ ಕಲ್ಲು ಎಲ್ಲ ಮಿಕ್ಸ್ ಆಗಿರುತ್ತಲ್ವ, ಈ ಮಷೀನು ದೊಡ್ಡ ದೊಡ್ಡ ಕಲ್ಲನ್ನು ಬೇರೆ ಮಾಡಿ ಮುಂದೆ ಇರುವಂಥ ಇನ್ನೊಂದು ಮಷೀನಿಗೆ ಈ ಮಣ್ಣನ್ನು ರೋಲರ್ ಮುಖಾಂತರ ಇಲ್ಲಿ ಶಿಫ್ಟ್ ಮಾಡ್ತಾ ಇದೆ. ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿ, ದೊಡ್ಡ ದೊಡ್ಡ ಕಲ್ಲನ್ನು ಬೇರೆ ಮಾಡಿ ಮುಂದಕ್ಕೆ ಮಣ್ಣನ್ನು ಶಿಫ್ಟ್ ಮಾಡ್ತಾ ಇದೆ. ಶಿಫ್ಟ್ ಆಗ್ತಿರುವಂಥ ಈ ಮಣ್ಣು ಇನ್ನೊಂದು ಮೆಷಿನಿಗೆ ಬಂದು ಬೀಳುತ್ತೆ. ಈ ಮೆಷಿನಿನ ಕೆಲಸ ಏನಪ್ಪ ಅಂದರೆ, ಮೊದಲನೇ ಮಿಷಿನ್ನಲ್ಲಿ ಬರೀ ದೊಡ್ಡ ದೊಡ್ಡ ಕಲ್ಲನ್ನು ಬೇರೆ ಮಾಡಿ ಈ ಮೆಷಿನಿಗೆ ಶಿಫ್ಟ್ ಮಾಡುತ್ತೆ. ಈ ಮಷಿನ್ನಲ್ಲಿ ತುಂಬ ಸಣ್ಣ ಇರುವಂಥ ಕಲ್ಲನ್ನು ಇದು ಬೇರೆ ಮಾಡಿ ಬರೀ ಮಣ್ಣನ್ನು ಇಟ್ಟಿಗೆ ತಯಾರು ಮಾಡಲಿಕ್ಕೆ ಇನ್ನೊಂದು ಮಿಷಿನಿಗೆ ಶಿಫ್ಟ್ ಮಾಡ್ತಾ ಇದೆ. ಈ ರೋಲರಲ್ಲಿ ಯಾವುದೇ ಕಲ್ಲು ಇಲ್ಲ, ಬರೀ ಮಣ್ಣು ಮಾತ್ರ ಬಂದು ಇನ್ನೊಂದು ಇಲ್ಲಿ ನಿಮಗೆ ಕಾಣ್ತಿರುವಂಥ ಮಿಷಿನಿಗೆ ಬರೀ ಮಣ್ಣು ಬೀಳ್ತಾ ಇದೆ. ನೀವು ನೋಡಿ ಇಲ್ಲಿ. ಮತ್ತು ಹೀಗೆ ಬಿದ್ದಂಥ ಮಣ್ಣು ಇನ್ನೊಂದು ಮಿಷಿನಿಗೆ ಶಿಫ್ಟ್ ಆಗುತ್ತೆ. ಯಾವ ಮಿಷಿನಪ್ಪ ಅದು ಅಂದರೆ ಇಲ್ಲಿ ಮುಂದೆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಒಂದು ನಿಮಿಷ. ಇವಾಗ ನೋಡಿ, ಈ ಮಷಿನಿನ ಕೆಲಸ ಏನಪ್ಪ ಅಂದರೆ, ಮಣ್ಣಲ್ಲಿ ಸಣ್ಣ ಕಲ್ಲು, ದೊಡ್ಡ ಕಲ್ಲು, ಕಡ್ಡಿ ಎಲ್ಲವನ್ನು ಬೇರ್ಪಡಿಸಿದ ಮೇಲೆ ಕೊನೆಯಲ್ಲಿ ಈ ಮಷಿನಿಗೆ ಬಂದು ಮಣ್ಣು ಬೀಳುತ್ತೆ. ಈ ಮಷಿನಲ್ಲಿ ಇಟ್ಟಿಗೆನ ತಯಾರು ಮಾಡಲಿಕ್ಕೆ ನೀರು ಹಾಕಿ ಮಣ್ಣನ್ನು ಕೆಸರಿನ ರೂಪದಲ್ಲಿ ಮಿಕ್ಸ್ ಮಾಡ್ತಾ ಇದೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ನೋಡಿ, ನೀರಿನಿಂದ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಇದೆ. ನೀಟಾಗಿ ಮಿಕ್ಸ್ ಮಾಡಿದ ಮಣ್ಣು ಇಲ್ಲಿ ಮತ್ತೆ ಇನ್ನೊಂದು ಮಷೀನಿಗೆ ಶಿಫ್ಟ್ ಆಗ್ತಾ ಇದೆ ನೋಡಿ. ಕೆಸರಿನ ರೂಪದಲ್ಲಿ ಇನ್ನೊಂದು ಮಷೀನಿಗೆ ಮಣ್ಣು ಶಿಫ್ಟ್ ಆಗ್ತಾ ಇದೆ. ಇಲ್ಲಿ ಬಂದು ಇನ್ನೊಂದು ಮಿಷನ್ನಿಗೆ ಫೈನಲ್ ಆಗಿ ಕೆಸರಿನ ರೂಪದಲ್ಲಿದ್ದಂಥ ಮಣ್ಣು ಬೀಳುತ್ತೆ. ಈ ಮಷೀನಲ್ಲಿ ಇಟ್ಟಿಗೆನೇ ತಯಾರು ಆಗ್ತಾ ಇದೆ. ಇದು ಏನಪ್ಪ ಅಂದರೆ, ಇಲ್ಲಿ ಇಟ್ಟಿಗೆನ ತಯಾರು ಮಾಡಿ ಹೊರಗೆ ಬರಲಿಕ್ಕೆ ಸ್ವಲ್ಪ ಆಯಿಲನ್ನು ಹಾಕಬೇಕಾಗುತ್ತೆ, ಅದಕ್ಕೋಸ್ಕರ ಆಯಿಲ್ ಮಿಕ್ಸ್ ಆಗ್ತಾ ಇದೆ. ನೆಕ್ಸ್ಟು ಇಲ್ಲಿ ಏನು ಸೈಜ್ಗೆ ಬೇಕೋ ಆ ಸೈಜಿಗೆ ಇಟ್ಟಿಗೆ ಕಟ್ಟಾಗುತ್ತೆ. ಇದು ಮೊದಲನೇ ಕಟ್ಟಿಂಗು ನೋಡಿ. ಇವಾಗ ಕಟ್ಟಾಯಿತು. ಈ ಥರ ಕಟ್ಟಾಗಿ ನೆಕ್ಸ್ಟು ಮುಂದಕ್ಕೆ ಇನ್ನೊಂದು ಮಷಿನ್ಗೆ ಶಿಫ್ಟ್ ಆಗ್ತಾ ಇದೆ ಇಟ್ಟಿಗೆ ನೋಡಿ.
ಇವಾಗ ಫೈನಲ್ ಕಟ್ಟಿಂಗಿಗೆ ಬಂದಿದೆ ನೋಡಿ. ಇಟ್ಟಿಗೆ ಏನು ಸೈಜಿಗೆ ಬೇಕೋ ಆ ಸೈಜಿಗೆ ಫೈನಲ್ ಕಟ್ಟಿಂಗ್ ಆಗಿದೆ. ನಿಮಗೆ ಇನ್ನೊಂದು ಸರಿ ನೀಟಾಗಿ ತೋರಿಸ್ತೀನಿ ನೋಡಿ. ಇದು ಫೈನಲ್ ಕಟ್ಟಿಂಗ್. ನೋಡಿದ್ರಲ್ವಾ, ಇದು ಫೈನಲ್ ಕಟ್ಟಿಂಗ್ ಆಗಿ ಈ ಕಡೆ ಹೊರಗಡೆ ಬರುತ್ತೆ. ನೋಡಿ, ಫೈನಲ್ ಕಟ್ಟಿಂಗ್ ಆದ ಇಟ್ಟಿಗೆ ಹೊರಗಡೆ ಬಂತು. ಈ ರೀತಿ ಹೊರಗಡೆ ಬಂದ ಇಟ್ಟಿಗೆನ ರೋಬೋ ಮಷಿನ್ ಆ ಕಡೆ ಶಿಫ್ಟ್ ಮಾಡ್ತಾ ಇದೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ ವಿಡಿಯೋದಲ್ಲಿ? ನೋಡಿ, ಫೈನಲ್ ಕಟ್ಟಿಂಗ್ ಆದ ಇಟ್ಟಿಗೆ ಇಲ್ಲಿ ಮತ್ತೆ ಇದನ್ನು ಶಿಫ್ಟ್ ಮಾಡಲಿಕ್ಕೆ ಅಂತ ಇನ್ನೊಂದು ಗಾಡಿ ವ್ಯವಸ್ಥೆ ಇದೆ. ಈ ಗಾಡಿ ಮೇಲೆ ರೋಬೋ ಮಿಷಿನ್ನು ಫೈನಲ್ ಕಟ್ಟಿಂಗ್ ಆದ ಇಟ್ಟಿಗೆಯನ್ನು ಲೋಡ್ ಮಾಡ್ತಾ ಇದೆ. ಈಗ ಇಲ್ಲಿ ನಿಲ್ಲಿಸಿರುವಂಥ ಗಾಡಿ ಫುಲ್ ಆಗೋವರೆಗೂ ಈ ರೋಬೋ ಮಿಷನ್ನು ಆ ಗಾಡಿಗೆ ಇಟ್ಟಿಗೆನ ಲೋಡ್ ಮಾಡ್ತಾನೇ ಇರುತ್ತೆ. ನೋಡಿ, ಇನ್ನು ಒಂದು ಸ್ಟೆಪ್ ಇದೆ, ಒಂದು ಸ್ಟೆಪ್ಪಲ್ಲ, ಇನ್ನು ಎರಡು ಸ್ಟೆಪ್ ಇದೆ. ಎರಡು ಸ್ಟೆಪ್ ಆದಮೇಲೆ ಲೋಡು ಫುಲ್ ಆಗುತ್ತೆ. ಒಂದು ನಿಮಿಷ, ಇಲ್ಲ, ಒಂದೇ ಸ್ಟೆಪ್ ಆಯಿತು. ನೋಡಿ, ಇವಾಗ ಲೋಡು ಫುಲ್ ಆದ ತಕ್ಷಣ ಮತ್ತೆ ಇನ್ನೊಂದು ಎಂಟಿ ಗಾಡಿನ ಇಲ್ಲಿ ಲೋಡ್ ಮಾಡುವ ಸ್ಥಳದಲ್ಲಿ ತಂದು ನಿಲ್ಲಿಸ್ತಾರೆ. ಮತ್ತು ಅದು ಕಂಟಿನ್ಯೂಯಸ್ ಆಗಿ ಫುಲ್ ಆಗೋವರೆಗೂ ಲೋಡ್ ಮಾಡ್ತಾನೇ ಇರುತ್ತೆ. ಈ ರೀತಿ ಲೋಡಾದ ಗಾಡಿನ ಈ ವಾಹನದ ಮುಖಾಂತರ ಖಾಲಿ ಇರುವ ಸ್ಥಳದಲ್ಲಿ ಇದನ್ನು ಇಡಬೇಕು. ಇದನ್ನು ತೊಟ್ಟು ಮುಚ್ಚಿ ಒಂದು ತಿಂಗಳ ಕಾಲವರೆಗೂ ಹಾಗೆ ಇಡಬೇಕು. ಕಂಪಲ್ಸರಿಯಾಗಿ ಒಂದು ತಿಂಗಳು ತೊಟ್ಟು ಮುಚ್ಚಿ ಹಾಗೆ ಇಡಬೇಕು ರೆಡಿಯಾಗಿರುವಂಥ ಇಟ್ಟಿಗೆನ. ಒಂದು ನಿಮಿಷ ನೋಡಿ, ಇವಾಗ ರೆಡಿಯಾಗಿ ತೊಟ್ಟು ಮುಚ್ಚಿರುವಂಥ ಇಟ್ಟಿಗೆ ಎಷ್ಟಿದೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಈ ಕಡೆ ರೆಡಿಯಾಗಿ ತೊಟ್ಟು ಮುಚ್ಚಿರುವಂಥ ಇಟ್ಟಿಗೆ ಎಷ್ಟಿದೆ ಅಂತ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಮತ್ತು ಅದೇ ರೀತಿ ತೊಟ್ಟನ್ನು ತೆಗೆದುಬಿಟ್ಟು ಹೊರಗಡೆ ಇಟ್ಟಿಗೆನ ಒಂದು ತಿಂಗಳ ಕಾಲದವರೆಗೆ ಒಣಗಿಸ್ಬೇಕು. ನೋಡಿ, ಇವೆಲ್ಲ ಒಂದು ತಿಂಗಳು ಬಿಟ್ಟು ತೊಟ್ಟನ್ನು ತೆಗೆದು ಹೊರಗಡೆ ಒಣಗಿಸ್ತಾ ಇರೋದು ಕಾಣಿಸ್ತಾ ಇದೆಯಲ್ಲ.
ನೋಡಿ ಎಷ್ಟು ರೆಡಿಯಾಗಿರುವಂಥ ಇಟ್ಟಿಗೆಗಳು ಎಷ್ಟಿದ್ದಾವೆ ಅಂತ. ಅದಕ್ಕೋಸ್ಕರನೇ ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇವೆಲ್ಲ ಒಂದು ತಿಂಗಳು ಬಿಟ್ಟು ಹೊರಗಡೆ ಡ್ರೈ ಮಾಡಲಿಕ್ಕೆ ಅಂತ ಇಟ್ಟಿರುವಂಥ ಇಟ್ಟಿಗೆ ವಿಡಿಯೋದಲ್ಲಿ ನೀವೇ ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ತೊಟ್ಟನ್ನು ತೆಗೆದಿರುವಂಥ ಇಟ್ಟಿಗೆನ ಹೊರಗಡೆ ಒಂದು ತಿಂಗಳು ಡ್ರೈ ಮಾಡಲೇಬೇಕು. ನೋಡಿ ಎಷ್ಟು ರೆಡಿಯಾಗಿರುವಂಥ ಹೊರಗಡೆ ಒಣಗಲಿಕ್ಕೆ ಬಿಟ್ಟಿರುವಂಥ ಇಟ್ಟಿಗೆಗಳು ಎಷ್ಟಿದ್ದಾವೆ ಅಂತ. ಈ ರೀತಿ ಹೊರಗಡೆ ಒಂದು ತಿಂಗಳು ಒಣಗಿದ ಇಟ್ಟಿಗೆನ ಈ ರೀತಿ ಒಂದು ಗೋಡೌನ್ನಲ್ಲಿ ನೀಟಾಗಿ ಜೋಡಿಸಿ ಆ ಇಟ್ಟಿಗೆನ ಒಂದು ತಿಂಗಳ ಕಾಲದವರೆಗೆ ಸುಡಬೇಕು. ನಾನು ನಿಮಗೆ ಇವಾಗ ತೋರಿಸ್ತೀನಿ. ಮೇಲ್ಗಡೆ ಹತ್ತಿ ಇದನ್ನು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದಾರೆ ಸುಡೋಕ್ಕೆ ಅಂತ ಗೊತ್ತಿಲ್ಲ. ನಾನು ಹೋದಾಗ ಆಲ್ರೆಡಿ ಸುಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ ಯಾವ ರೀತಿ ಸುಟ್ಟಿದ್ದಾರೆ ಅಂದರೆ ಇಟ್ಟಿಗೆನ ನೀಟಾಗಿ ಜೋಡಿಸಿ ರೆಡಿ ಮಾಡಿ ಆಲ್ರೆಡಿ ಅದಕ್ಕೆ ಇಟ್ಟಿಗೆನ ಸುಟ್ಟಿದ್ದಾರೆ. ಇವಾಗ ನಾವು ಹೊರಟಿರುವಂಥದ್ದು ಎಲ್ಲಿಗಪ್ಪ ಅಂದರೆ ಫೈನಲ್ಲಾಗಿ ಹೊರಗಡೆ ಬಂದಿರುವಂಥ ಇಟ್ಟಿಗೆನ ನೋಡಲಿಕ್ಕೆ. ನೀವಿಲ್ಲಿ ನೋಡ್ಬೋದು, ಒಂದು ತಿಂಗಳ ಕಾಲ ತೊಟ್ಟಿನಲ್ಲಿ, ಒಂದು ತಿಂಗಳ ಕಾಲ ಹೊರಗಡೆ, ಒಂದು ತಿಂಗಳ ಕಾಲ ಸುಟ್ಟು ಫೈನಲ್ಲಾಗಿ ಬಂದಿರುವಂಥ ಇಟ್ಟಿಗೆ ಇದು. ಇಟ್ಟಿಗೆ ಮಾತ್ರ ತುಂಬಾ ಸೂಪರಾಗಿದೆ. ನಾನು ಕೂಡ ಇವಾಗ ಮನೆ ಕಟ್ಟಲಿಕ್ಕೆ ಇದೇ ಇಟ್ಟಿಗೆಗೆ ಆರ್ಡ್ರನ್ನು ಕೊಟ್ಟಿದ್ದೀನಿ. ಇಟ್ಟಿಗೆಯ ಬ್ರ್ಯಾಂಡು ಕೂಡ ಇದೆ, KNB ಅಂತ ನೀವು ವಿಡಿಯೋದಲ್ಲಿ ನೋಡ್ಬೋದು. ಮತ್ತು ಯಾರಿಗಾದರೂ ಇಟ್ಟಿಗೆ ಬೇಕಂದರೆ ನಾನು ಮೊದಲೇ ಹೇಳಿದಾಗೆ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡ್ತೀನಿ. ಯಾರಿಗೆ ಬೇಕೋ ಅವರು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಇಟ್ಟಿಗೆಯನ್ನು ಆರ್ಡ್ರನ್ನು ಕೊಡಬೇಕಾಗುತ್ತೆ. ಇದಿಷ್ಟು ಇಟ್ಟಿಗೆನ ಹೇಗೆ ತಯಾರು ಮಾಡ್ತಾರೆ ಅಂತ ನಾನು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಧನ್ಯವಾದಗಳು.